ಅಣ್ಣ ಪ್ರೀತಿಯ ಓದು ಮಿತ್ರರೇ, ಎಲ್ಲ ನಮಸ್ಕಾರ. ಹೇಗಿದ್ದಾರೆ? ಚೆನ್ನಾಗಿದ್ದಾರೆ ಅಂತ ಅಂದ್ಕೊಳ್ತೀನಿ. ಏನಪ್ಪ ಅಂತ ಹೇಳಿದ್ರೆ, ಇವತ್ತು ಆಗಸ್ಟ್ 24 ಭಾನುವಾರ ಏನಿದೆ, ಇವತ್ತು ಒಂದು ನ್ಯೂಸ್ ಪತ್ರಿಕೆಯನ್ನು ನೋಡುವಾಗ ನಾನೊಂದು ನ್ಯೂಸನ್ನು ನೋಡಿದೆ. ಏನು, ಸಹಾಯಕ ಪ್ರಾಧ್ಯಾಪಕರ ಅರ್ಹತಾ ಪರೀಕ್ಷೆ KE ಅವರು ನಡೆಸ್ತಕ್ಕಂಥ ಈ ಒಂದು ಪರೀಕ್ಷೆಗೆ ದಿನಾಂಕವನ್ನು ನಿಗದಿಪಡಿಸಿದ್ದಾರೆ. ಏನು, ಆಗಸ್ಟ್ 28ರಂದು ಈ ಪರೀಕ್ಷೆಗೆ ಅರ್ಜಿಯನ್ನು ಸಲ್ಲಿಸಲಿಕ್ಕೆ ಮೊದಲ ದಿನ ಆಗಿರುತ್ತೆ. ಆಗಸ್ಟ್ 28ಕ್ಕೆ ಆನ್ಲೈನ್ ಥ್ರೂ, ಪ್ರತಿ ವರ್ಷವೂ ಕೂಡ ಆನ್ಲೈನ್ ಥ್ರೂನೇ ಮಾಡ್ತಾಯಿದ್ರು. ಈ ವರ್ಷ ಕೂಡ ಆನ್ಲೈನ್ ಥ್ರೂನೇ ಪರೀಕ್ಷೆಯನ್ನು ಹಮ್ಮಿಕೊಂಡಿದ್ದಾರೆ. ಸೊ ಏನಪ್ಪ ಅಂತೇಳಿದ್ರೆ, ಈ ಒಂದು ಪರೀಕ್ಷೆಗೆ 28 ಅರ್ಜಿಯನ್ನು ಹಾಕಲಿಕ್ಕೆ ಆರಂಭದಾಗಿರುತ್ತೆ. ಇನ್ನು ಸೆಪ್ಟೆಂಬರ್ 18 ಕೊನೆಯ ದಿನಾಂಕ ಆಗಿರುತ್ತೆ. ಇನ್ನು ಪರೀಕ್ಷಾ ಶುಲ್ಕವನ್ನು ಕಟ್ಟಲಿಕ್ಕೆ ಸೆಪ್ಟೆಂಬರ್ 19 ಅಂತಕ್ಕಂಥದ್ದು ಕೊನೆಯ ದಿನ ಆಗಿರುತ್ತೆ. ಇನ್ನು ಪರೀಕ್ಷಾ ಶುಲ್ಕದ ಬಗ್ಗೆ ನೋಡೋದಾದರೆ, ಈ ಜನರಲ್ ವಿದ್ಯಾರ್ಥಿಗಳಿಗೆ 1000 ರೂಪಾಯಿಗಳ DDಯನ್ನು ತುಂಬಬೇಕಾಗುತ್ತೆ. ಇನ್ನು ಪರಿಶಿಷ್ಟ ಜಾತಿ ಮತ್ತು ಅಂಗವಿಕಲ ವಿದ್ಯಾರ್ಥಿಗಳಿಗೆ 700 ರೂಪಾಯಿಗಳ DDಯನ್ನು ತುಂಬಬೇಕಾಗಿರುತ್ತೆ. ಇನ್ನು ಈ ವರ್ಷ ಏನು ಹೊಸ ನ್ಯೂಸ್ ಅಂತ ಹೇಳಿದ್ರೆ, ಒಂದು ಸಾರಿ KSET ಎಕ್ಸಾಮನ್ನು ಒಂದು ವಿಷಯದ ಬಲ್ಲಿ ಬರೆದ್ರೆ ಮತ್ತೆ ಮುಂದಿನ ಸಾರಿ ಆ ವಿಷಯದ ಮೇಲೆ ನಾವು ಪರೀಕ್ಷೆಯನ್ನು ಬರೆಯುವಂತಿಲ್ಲ ಅಂತ ಹೇಳಿದ್ದಾರೆ. ನಿಮಗೆ ನೋಡ್ಬೋದು, ಕಾಣ್ಬೋದು ಅನಿಸುತ್ತೆ ನೋಡಿ ಒಂದ್ಸರಿ. ಇದು ಕಾಣಲಿಲ್ಲ ಅಂದರೆ ನಾನು ಈ ಒಂದು ಕೆಳಗಡೆ ಇದೆ, ಸೊ ಬಹುಶಃ ಕಾಣಲ್ಲ, ನನ್ನ ಕ್ಯಾಮ್ರಾ ಅಷ್ಟೊಂದು ಕ್ಲಿಯರ್ ಇಲ್ಲ. ಸೊ ಈ ಒಂದು ಮಾಹಿತಿಯನ್ನು ನನ್ನ Oduga mithra ಅನ್ನೋ ಇದರಲ್ಲಿ ಹಾಕಿರ್ತೀನಿ, ಟೆಲಿಗ್ರಾಮ್ ಚಾನಲ್ ಹಾಕಿರ್ತೀನಿ, ಸ್ವಲ್ಪ ನೋಡ್ಕೊಳ್ಳಿ. ಇನ್ನು ಈ ಪರೀಕ್ಷೆ ಬಗ್ಗೆ ಆಯಿತು. ಇನ್ನು 33 ವಿಷಯಗಳಲ್ಲಿ ನಾವು ಎಲ್ಲೆಲ್ಲಿ ಪರೀಕ್ಷೆನ ಬರಿಬೋದಪ್ಪ ಅಂತಂದರೆ, ಕೇವಲ 12 ಪ್ಲೇಸ್ಗಳಲ್ಲಿ ನಾವು ಪರೀಕ್ಷೆಯನ್ನು ಬರಿಬೋದು. ಇದರಲ್ಲಿ ನಿಮ್ಮ ಜಿಲ್ಲೆ ಇರ್ಬೋದು ಅಥವಾ ಇರದೇ ಇರ್ಬೋದು. ಇನ್ನು ಒಟ್ಟಾರೆಯಾಗಿ 15 ವಿಷಯಗಳಿಗೆ ಸಂಬಂಧಪಟ್ಟಂತೆ ಬೆಂಗಳೂರಿನಲ್ಲೇ ಪರೀಕ್ಷಾ ಕೇಂದ್ರವನ್ನು ಆಯ್ಕೆ ಮಾಡ್ಕೋಬೇಕಾಗಿರುತ್ತೆ. ಇನ್ನು ಈ ಪರೀಕ್ಷೆಯಲ್ಲಿ ನಾವು ಒಂದು ಅಂಶವನ್ನು ನೋಡೋದಾದರೆ, ಈ ಒಂದು ವಿಷಯದಲ್ಲಿ ನಾವು ಪರೀಕ್ಷೆನ ಈ ಸರಿ ಬರೆದ್ರೆ ಮುಂದಿನ ಸರಿ ಮತ್ತು ಅದೇ ವಿಷಯದಲ್ಲಿ ನಾವೇನೋ ಪರೀಕ್ಷೆ ಬರೆದ್ರೆ ಈ ವರ್ಷ ಪಾಸ್ ಆಗಿದ್ದರೆ ಅದನ್ನು ಮಾನ್ಯತೆಯನ್ನು ರದ್ದುಪಡಿಸ್ತಾರೆ ಅಂತ ಕೂಡ ಹೇಳಿದ್ದಾರೆ. ಸೊ ಇದರ ಬಗ್ಗೆ ಜಾಗರೂಕತೆಯಿಂದ ಇದ್ದು ಸೊ ಅರ್ಜಿಯನ್ನು ಹಾಕಬೇಕಾಗಿರುತ್ತೆ. ಮತ್ತು ಇನ್ನೂ ಹೇಳೋದಾದರೆ, ಈ ಒಂದು ಪರೀಕ್ಷೆಗೆ ಕೇವಲ 2 ತಿಂಗಳ ಕಾಲ ಕಾಲಾವಕಾಶ ಕೊಟ್ಟಿರ್ತಾರೆ. ನೋಡಿ, ಆಗಸ್ಟ್ 28ಕ್ಕೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಅಪ್ಲಿಕೇಶನ್ ಹಾಕಲಿಕ್ಕೆ ಆರಂಭ ಆಗುತ್ತೆ. ಸೆಪ್ಟೆಂಬರ್ 18ಕ್ಕೆ ಕೊನೆ ಆಗುತ್ತೆ. ಸೆಪ್ಟೆಂಬರ್ 19ಕ್ಕೆ DDಯನ್ನು ತುಂಬಿಕೊಳ್ಳೋದು ಕೊನೆ ಮಾಡ್ತಾರೆ. ಮತ್ತು ಅಕ್ಟೋಬರ್ 24ಕ್ಕೆ ಹಾಲ್ ಟಿಕೆಟನ್ನು ಬಿಡುಗಡೆ ಮಾಡ್ತಾರೆ. ಮತ್ತು ನವೆಂಬರ್ 2ಕ್ಕೆ ಎಕ್ಸಾಮನ್ನು ನಡೆಸ್ತಾರೆ. ಸೊ ರಿಸಲ್ಟ್ ಕೂಡ ಅಷ್ಟೇ ವೇಗವಾಗಿರುತ್ತೆ. ನೋಡಿ, ಇನ್ನೊಂದು ಕಿವಿ ಮಾತು ಏನು ಹೇಳೋಕ್ಕೆ ಇಷ್ಟಪಡ್ತೀನಪ್ಪ ಅಂತ ಹೇಳಿದ್ರೆ, ಸೊ ಇಷ್ಟು ವೇಗ ವೇಗವಾಗಿ ಬದಲಾವಣೆ ಆಗ್ತಾ ಇದೆ, ಎಲ್ಲ ಶಿಕ್ಷಣ ರಂಗದಲ್ಲಿ ಸ್ವಲ್ಪ ಸ್ವಲ್ಪ ಬದಲಾವಣೆ ಆಗ್ತಾ ಇದೆ. ಸೊ ನಾವು ನಿನ್ನೆ ಪತ್ರಿಕೆ ಕೂಡ ಇದೆ ನೋಡಿ, ಬೇಕಾದರೆ ನಾವು ಏನು ಕಂಪ್ಯೂಟರ್ ಆಧಾರಿತ TET teacher eligibility ಟೆಸ್ಟನ್ನು ಮಾಡ್ತೀವಿ ಅಂತ ಕೂಡ ಹೇಳಿದ್ದಾರೆ. ಸೊ ಇಷ್ಟು ಬಿಸಿ ಶೆಡ್ಯೂಲಲ್ಲಿ KSETನ್ನು ಮಾಡ್ತಾ ಇರೋದ್ರಿಂದ ನಾವು B.Ed ಆಗಿರ್ತಕ್ಕಂಥ ವಿದ್ಯಾರ್ಥಿಗಳು, ಪ್ರಶಿಕ್ಷಣಾರ್ಥಿ ಮಿತ್ರರಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀನಪ್ಪ ಅಂತ ಹೇಳಿದ್ರೆ, ಅದಕ್ಕೆ ಕೂಡ ಬೇಗ ಈಗಲಿಂದನೇ ಸ್ಟಡಿಯನ್ನು ಸ್ಟಾರ್ಟ್ ಮಾಡಿ. ಯಾರ್ಯಾರು ಓದ್ತಾ ಇದ್ರೋ ಅದು ಅವ್ರು ಇನ್ನೂ ಸ್ವಲ್ಪ ವೇಗವನ್ನು ಹೆಚ್ಚಿಸಿಕೊಳ್ಳಿ. ಹಾಗೆ ಯಾರ್ಯಾರು ಇನ್ನೂ ಓದೋಕ್ಕೆ ಸ್ಟಾರ್ಟ್ ಮಾಡಿಲ್ವೋ ಸೊ ಅವರು ಈಗಲಿಂದ ಓದೋಕ್ಕೆ ಸ್ಟಾರ್ಟ್ ಮಾಡಿ. ಯಾಕಂದರೆ ಈ ಒಳ ಮೀಸಲಾತಿ ಪ್ರಕ್ರಿಯೆ ಅಂತೂ ಬೇಗ ದಿನದಿಂದ ದಿನಕ್ಕೆ ಹೊಸ ರೂಪವನ್ನು ಪಡ್ಕೊಳ್ತಾ ಇದೆ. ಸೊ ಈಗ ನಿರುದ್ಯೋಗ ಅಂತೂ ಹೆಚ್ಚುತ್ತಾ ಇದೆ, ಅದ್ರ ಬಗ್ಗೆ ಅಂತೂ ನಿಮಗೆಲ್ಲರಿಗೂ ಗೊತ್ತೇ ಇದೆ. ಸೊ ಈ ಒಂದು ಅವಕಾಶವನ್ನು ಈ ಸರಿ ಮಿಸ್ ಮಾಡಿಕೊಂಡ್ರೆ ಮತ್ತೆ ನಾವು ಹುದ್ದೆ ಕನಸಿನ ಹುದ್ದೆ ಆಗುತ್ತೆ. ಸೊ ಹುದ್ದೆಯನ್ನು ಪಡೆಯೋದು ತುಂಬ ಕನಸಿನ ಮಾತಾಗುತ್ತೆ. ಹಾಗಾಗಿ ಒಂದು ಕಿವಿ, ನಾನು ನಿಮ್ಮ ಸಹೋದರ ಆಗಿ ಒಂದು ಕಿವಿ ಮಾತನ್ನು ಹೇಳೋಕ್ಕೆ ಇಷ್ಟಪಡ್ತೇನೆ. ಇನ್ನು ಈ ರೀತಿಯಾಗಿದೆ. ಇನ್ನು ಯಾರ್ಯಾರು ಈ ಒಂದು ಪರೀಕ್ಷೆಯಲ್ಲಿ ನಾವು ರಿಸರ್ವೇಷನನ್ನು ಬಯಸ್ತೀವಿ ಅಂತಕ್ಕಂಥವ್ರು ಪರೀಕ್ಷೆಗೆ ಅರ್ಜಿಯನ್ನು ಸಲ್ಲಿಸುವಾಗಲೇ ಯಾವ್ಯಾವ ವಿಷಯದ ಯಾವ್ಯಾವ ಒಂದು ಹಂತದಲ್ಲಿ ನೀವು ಯಾವ್ಯಾವ ಇದರ ಮೂಲಕ ನೀವು ಮೀಸಲಾತಿಯನ್ನು ಬಯಸ್ತಾ ಇದ್ದೀರಾ ಅಂತೇಳಿ ಅರ್ಜಿಯನ್ನು ಹಾಕುವಾಗಲೇ RD ನಂಬರನ್ನು ಎಂಟ್ರಿ ಮಾಡಬೇಕಾಗುತ್ತೆ ಅಂತ ಕೂಡ ಹೇಳಿದ್ದಾರೆ. ಸೊ ಪರೀಕ್ಷಾ ವಿಧಾನ ಅಂತ ಬಂತು ಗೊತ್ತಿದೆ, ಎರಡು ಪತ್ರಿಕೆ ಇರುತ್ತೆ. ಮೊದಲನೇ ಪತ್ರಿಕೆಯಲ್ಲಿ 50 ಪ್ರಶ್ನೆಗಳಿಗೆ 100 ಅಂಕಗಳಿರುತ್ತೆ. ಎರಡನೇ ಪತ್ರಿಕೆಯಲ್ಲಿ 100 ಪ್ರಶ್ನೆಗಳಿರ್ತವೆ, 200 ಅಂಕಗಳಿರ್ತವೆ. ಸೊ ಇದ್ರ ಬಗ್ಗೆ ಇನ್ನೂ ಹೇಳ್ತೇನೆ ನಿಮಗೆ. ಇನ್ನೂ ನಿಮಗೆ ಯಾರಿಗಾದ್ರೂ ನನ್ನ ಸಹೋದರಿಗೆ ಗೊತ್ತಿಲ್ಲ ಅಂತಂದರೆ ಇದ್ರ ಬಗ್ಗೆ ಏನು ಬೇಕಾದರೂ ಒಂದು ವಿಡಿಯೋವನ್ನು ಮಾಡ್ತೇನೆ. ಸೊ ಹಾಗಾಗಿ ಇನ್ನು ನಮ್ಮ B.Ed ವಿದ್ಯಾರ್ಥಿಗಳು, B.Ed ಪ್ರಶಿಕ್ಷಣಾರ್ಥಿ ಮಿತ್ರರು, ನಮ್ಮ ಶಿಕ್ಷಕರು, ಸೊ ಇದಕ್ಕೆ ಇನ್ನೂ ಹೆಚ್ಚಿನ ಒಂದು ವಿದ್ಯಾಭ್ಯಾಸವನ್ನು ಇನ್ನೂ ಚೆನ್ನಾಗಿ ಮಾಡಬೇಕು ಅಂತ ಹೇಳೋಕ್ಕೆ ಇಷ್ಟಪಡ್ತೇನೆ. ಸೊ ಈ ಒಂದು ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ವಿಡಿಯೋ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ ಅಂತ ಹೇಳ್ತಾ ನಿಮ್ಮ ಸಹೋದರಿಗೆ ಒಂದು ಸಪೋರ್ಟ್ ಮಾಡಿ ಅಂತ ಹೇಳ್ತಿದ್ದೇನೆ ಅಷ್ಟೇ.